Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ಇಂದಿನ ಮತ್ತೆ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ಗೆ ವೇದ ಹೇಳಿರೋ ಮಾತನ್ನ ಡೈಜೆಸ್ಟ್ ಮಾಡ್ಕೊಳಕ್ಕಾಗದೆ ತುಂಬಾನೇ ಬೇಜಾರಾಗಿ ರೋಡ್ನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಗುತ್ತೆ. ಮಳೆ ಕೂಡ ಲೆಕ್ಕಿಸ್ದೆ ವೇದ ಹೇಳಿರೋ ಮಾತನ್ನೆಲ್ಲ ನೆನ್ಪ್ ಮಾಡ್ಕೊಂಡು ರೋಡ್ನಲ್ಲಿ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ವಿಕ್ರಮ್ನ ವೈಶು ನೋಡಿ ಸೈಡ್ ಕೇಳ್ಕೊಂಡೋಗಿ, ಯಾಕಣ್ಣ ಏನಾಯ್ತು, ಯಾಕೆ ಈ ತರ ರೋಡಲ್ಲಿ ಹೋಗ್ತಾ ಇದೀಯಾ, ಇಷ್ಟೊಂದ್ ಮಳೆ ಬೇರೆ ಬರ್ತಾ ಇದೆ, ನಡಿ ನಮ್ಮ ಮನೆಗೆ ಹೋಗೋಣ ಅಂತೇಳಿ ಬಲವಂತವಾಗಿ ವಿಕ್ರಮ್ನ ವೈಶು ಮನೆಗ್ ಕರ್ಕೊಂಡ್ ಬರ್ತಾಳೆ. ಆಲ್ರೆಡಿ ಶಾಕ್ ನಲ್ಲಿ ವಿಕ್ರಮ್ಗೆ ಇನ್ನೊಂದ್ ಶಾಕ್ ಕಾದಿರುತ್ತೆ. ವಿಶ್ವ ಮತ್ತೆ ವೈಶು ಅಮ್ಮನೇ ಶಕುಂತಲ, ಹಾಗಾದ್ರೆ ವೈಶು ನನ್ ತಂಗಿನೇ ಅಂತೇಳಿ ಇನ್ನ ದೊಡ್ಡ ಶಾಕ್ ಆಗಿ ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳಿ ತುಂಬಾನೇ ಬೇಜಾರಾಗಿ ಮತ್ತೆ ಅಲ್ಲಿಂದ ಹೋಗ್ತಾನೆ. ಹಾಗೆ ರೋಡ್ ನಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಸಡನ್ ಆಗಿ ವಿಶ್ವ ಸಿಗ್ತಾನೆ. ಏನಪ್ಪಾ ವಿಕ್ರಮ್, ಸ್ಟೇಷನ್ ಕರ್ಸಿ ಕಾಯಿಸ್ತೆ ಅಂತ ಉರ್ದೋಗಿರ್ಬೇಕಲ್ವಾ ನಿನ್ಗೆ? ನಾನು ಇವಾಗ ಒಂದ್ ವಿಷಯ ಹೇಳ್ಬೇಕು ಅನ್ಕೊಂಡಿದೀನಿ, ಅದನ್ನೇನಾದ್ರೂ ನೀನ್ ಕೇಳಿದ್ರೆ ಸಾಕು ದಗ ದಗ ಅಂತ ಉರ್ದೋಗ್ಬಿಡ್ತೀಯ. ನೀನು ವೇದನಿಂದ ಎಷ್ಟೇ ಸುತ್ತಿದ್ರು ಅಷ್ಟೇ ಅವಳು ನಿಂಗೆ ಸಿಗಲ್ಲ ಕಣೋ. ಯಾಕಂದ್ರೆ ಅವಳಿಗೂ ನನ್ಗಿವತ್ತು ಎಂಗೇಜ್ಮೆಂಟ್ ಆಯ್ತು ಕಣೋ. ಇನ್ಮೇಲೆ ಏನಿದ್ರು ವೇದ ನನ್ಗೇನೆ, ವೇದನೆ ನಿನ್ಗೆ. ಹೊಟ್ಟೆ ಊರೇ ನನ್ ಮಗ ಕಣೋ ನೀನು. ಹೊರಗಡೆ ಇದ್ರೆ ಎಲ್ಲಿ ನನ್ ಪ್ಲಾನ್ ಎಲ್ಲ ಹಾಳ್ ಮಾಡ್ತೀಯೋ ಅಂತ ನಾನೇ ಬೇಕು ಅಂತ ನಿನ್ನ ಅಂದರ್ ಮಾಡ್ಸಿದ್ದು ಕಣೋ. ಇವಾಗಾದ್ರೂ ನಿಂಗೆ ಅರ್ಥ ಆಗಿರ್ಬೇಕಲ್ವಾ ನನ್ ಬಗ್ಗೆ? ಈ ವಿಶ್ವನ ಚಾಲೆಂಜ್ ಮಾಡಿ ಯಾವ್ದೇ ಕಾರಣಕ್ಕೂ ಗೆಲ್ಲೋದಕ್ಕಾಗಲ್ಲ ಅಂತ ಅರ್ಥ ಆಯ್ತಾ ನಿನ್ಗೆ? ಅವಳಿಂದ ತಿರ್ಗಿದ್ದೇನು, ಸುತ್ತಿದ್ದೇನು, ಫ್ರೆಂಡು ಫ್ರೆಂಡು ಅಂತ ಮೆರ್ದಿದ್ದೇನು. ನೀನ್ ಹಣೆ ಬರಕ್ಕೆ ನೀನ್ ಎಷ್ಟೆಲ್ಲ ಪ್ರಯತ್ನ ಪಟ್ರುನು ಅವಳು ನಿಂಗೆ ಸಿಗ್ಲೇ ಇಲ್ವಲ್ಲೋ. ನೀನೊಂದು ಕೆಲ್ಸ ಮಾಡು, ನೀನ್ ರೆಗ್ಯುಲರ್ ಅಡ್ಡ ಇದೆಯಲ್ಲ, ಆ ಅಡ್ಡಕ್ಕೆ 3-4 ಬಿಯರ್ ಬಾಟ್ಲು ತರಿಸ್ಕೊಂಡು ಗೋಳಾಡ್ಕೊಂಡು ಸಾಯಿ ನೋಡು. ವೇದ ಇವಾಗ ಮುಂದೆ ನನ್ನ ಹೆಂಡತಿ ಆಗೋಳು. ಸ್ನೇಹ ಮಧುರ ತ್ಯಾಗ ಅಮರ ಅಂತ ಅವಳಿಂದ ಏನಾದ್ರೂ ಓಡಾಡೋದ್ ನಂಗೆ ಗೊತ್ತಾದ್ರೆ ಚೆನ್ನಾಗಿರಲ್ಲ, ಈಗ್ಲೇ ಹೇಳ್ತಾ ಇದೀನಿ. ಇನ್ ಮುಂದೆ ವೇದಾಗೆ ಎಲ್ಲಾನು ನಾನೇ. ಅವಳಿಂದ ಎಷ್ಟು ದೂರ ಇರ್ತೀಯೋ ಅಷ್ಟು ಒಳ್ಳೇದ್ ನಿನ್ಗೆ. ಇಲ್ದೇ ಇದ್ರೆ ನೀನ್ ಎಕ್ಸ್ಪ್ಲೇನ್ ಕೂಡ ಮಾಡಕ್ಕಾಗಲ್ಲ, ಆ ತರ ಹಾಕ್ಬಿಟ್ಟು ಎತ್ ಬಿಡ್ತೀನಿ ನಿನ್ನ. ಈಗ್ಲೇ ನಿಂಗೊಂದು ಗತಿ ಕಾಣಿಸೋಣ ಅಂತಿದ್ದೆ, ಆದ್ರೆ ಏನ್ ಮಾಡ್ಲಿ, ನಮ್ ಹುಡ್ಗಿ ನಿನ್ನ ತುಂಬಾನೇ ನಂಬ್ಕೊಬಿಟ್ಟಿದ್ದಾಳೆ. ಅದಕ್ಕೇನೆ ಮದ್ವೆ ಒಂದಾಗ್ಲಿ ಅಂತ ಕಾಯ್ತಾ ಇದೀನಿ. ಅದಾಯ್ತು ಅಂತ ಇಟ್ಕೋ, ಇದೇ ಕಣೋ ನಿನ್ಗೆ ಸರಿಯಾದ ಮಾಯಬ್ಬ. ಇದೇ ರೋಡ್ನಲ್ಲಿ ನಿನ್ನ ಉಚ್ನಾಯಿ ತರ ಅಟ್ಟಾಡ್ಸ್ಕೊಂಡು ಹೊಡಿಲಿಲ್ಲ ಅಂತಂದ್ರೆ ನಾನು ನಮ್ಮಮ್ಮನ್ ಮಗನೇ ಅಲ್ಲ ಕಣೋ ಅಂತ ವಿಶ್ವ ಹೇಳಿದ್ದೆ. ವಿಕ್ರಮ್ ಏನು ಮಾತಾಡ್ದೆ ಸುಮ್ನೆ ನಿಂತಿರ್ತಾನೆ. ನೆಕ್ಸ್ಟ್ ನಲ್ಲಿ ವೇದ ಮನೆಗ್ ಬರ್ತಾಳೆ. ಏನ್ ವೇದ, ಫುಲ್ ಖುಷಿಯಾಗಿದ್ಯಾ? ಹೋದ್ ಕೆಲ್ಸ ಏನಾಯ್ತು, ವಿಕ್ರಮ್ ಏನ್ ಹೇಳ್ದ ಅಂತ ಸೌಂದರ್ಯ ಕೇಳ್ತಾಳೆ. ಅದೊಂದ್ ದೊಡ್ಡ ಕೂಬೆ ಅಕ್ಕ, ಅವನು ರೌಡಿಸಮ್ ಅಲ್ಲಿ ಮಾತ್ರ ಹುಲಿ, ಪ್ರೀತಿ ವಿಷಯದಲ್ಲಿ ಇಲ್ಲಿ ಅಕ್ಕ ಅವನು ಅಂತ ವೇದ ಹೇಳ್ತಾಳೆ. ಅವನು ಅಂತಲ್ಲ ಕಣೆ, ಎಲ್ರೂನು ಹಾಗೇನೆ. ಇಷ್ಟ ದಿನ ನಾನು ಅವ್ನು ನಿನ್ನನ್ ಪ್ರೀತಿಸ್ತಾನೆ, ನಿನ್ಗೆ ಇವತ್ತೆಲ್ಲ ನಾಳೆ ಪ್ರಪೋಸ್ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನೋಡಿದ್ರೆ ಏನೇನೋ ಆಗೋಯ್ತು ಅಂತ ಸೌಂದರ್ಯ ಮನ್ಸಲ್ಲೇ ಅನ್ಕೊಂಡ್ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಅಷ್ಟ್ರಲ್ಲಿ ವೇದ, ಅಕ್ಕ ಅವನಿವತ್ ನನ್ಗೆ ಪ್ರಪೋಸ್ ಮಾಡ್ದ ಅಂದ್ರೆ ಅವ್ನ್ ಹುಡ್ಗಿಗೆ ಪ್ರಪೋಸ್ ಮಾಡಕ್ಕೆ ಭಯ ಆಗುತ್ತೆ ಅಂತೇಳಿ ನನಗೆ ಪ್ರಪೋಸ್ ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅಂತ ವೇದ ಹೇಳಿದೆ. ಸೌಂದರ್ಯಂಗೆ ತುಂಬಾನೇ ಶಾಕ್ ಆಗುತ್ತೆ. ಹಾಗಾದ್ರೆ ವೇದ ಮತ್ತೆ ಹುಡ್ಗಿ ಇಬ್ರು ಬೇರೆ ಬೇರೆನಾ? ನಾನ್ ವಿಕ್ರಮ್ ವೇದನೆ ಪ್ರೀತಿಸ್ತಾ ಇರೋದಂತ ಅನ್ಕೊಂಡಿದ್ನಲ್ಲ ಅಂತ ಅನ್ಕೊಂತಾ ಇರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ಅಷ್ಟು ಸೈಲೆಂಟ್ ಆಗಿರೋದ್ನ ನೋಡಿ, ಏ ಏನಾಗಿದ್ಯೋ ನಿಂಗೆ ಇವತ್ತು, ಏ ಅಂದ್ರೆ ಸಾಕು ಸುಯ್ ಅಂತ ಜಗಳಕ್ಕೆ ಬಂದ್ಬಿಡ್ತಾ ಇದ್ದೆ, ಇವತ್ತೇನಾಗಿದೆ ನಿಂಗೆ? ನಾನು ಇಷ್ಟೊಂದೆಲ್ಲ ಚುಚ್ಚಿ ತಿವಿದು ಕೆಣಕಿ ಇಷ್ಟೊಂದೆಲ್ಲ ಕೂಳೆ ಕೊಡ್ತಾ ಇದ್ದೀನಿ, ಒಂಚೂರು ಕಮಕ್ ಕಿಮಕ್ ಅಂತಾನೆ ಇಲ್ವಲ್ಲ? ಸರಿ ಆಯ್ತು ಬಾರೋ ಜಗಳ ಆಡೋ, ಹೊಡಿಯೋ ನನ್ಗೆ ಅಟ್ಲೀಸ್ಟ್ ಅಂತೇಳಿ ವಿಶ್ವ ಕುತ್ತಿಗೆ ಪಟ್ಟಿ ಹಿಡಿದು ಪ್ರವೋಕ್ ಮಾಡ್ತಾ ಇರ್ತಾನೆ. ಆದ್ರೂ ವಿಕ್ರಮ್ ಏನು ಮಾತಾಡದೆ ನಿಂತಿರ್ತಾನೆ. ಏ, ನಿನ್ನ ಹುಡ್ಗಿನ ನಾನ್ ಆರ್ಸ್ಕೊಂಡ್ ಹೋಗ್ತಾ ಇದೀನೋ, ನಿನಗ್ ರಕ್ತ ಕುದೀತಾ ಇಲ್ವೇನೋ ಅಂತ ವಿಶ್ವ ಎಷ್ಟೇ ಕೆಣ್ಕುದ್ರು ವಿಕ್ರಮ್ ರಿಯಾಕ್ಟ್ ಮಾಡೋದಿಲ್ಲ. ನೆಕ್ಸ್ಟ್ ನಲ್ಲಿ ವೇದ ತುಂಬಾನೇ ಫೀಲ್ ಮಾಡ್ಕೊಂಡು ನಾನ್ ಇವಾಗ ಅವ್ರನ್ನ ಮದ್ವೆ ಆಗಿ ಹೋದ್ರೆ ನಿಮ್ಮನ್ನ ನೋಡ್ಕೊಳ್ಳೋರು ಯಾರು ಅಂತೆಲ್ಲ ಎಮೋಷನಲ್ ಆಗಿರ್ತಾರೆ. ಅಷ್ಟ್ರಲ್ಲಿ ದೇವಕಿ ಬಂದು ನೋಡ ಎಂತ ಎಮೋಷನಲ್ ಸೀನ್, ಈ ಕರ್ಮದೊಳ ಮದುವೆನ ಆಗುದಿಲ್ಲ, ಅವಳನ್ನ ಗಂಡನ್ ಮನೆ ಕಳಿಸ್ಲಿಕ್ಕೂ ಆಗುದಿಲ್ಲ, ಇಲ್ಲಿ ನಿನ್ನ ಮಗಳು ಎಣ ಉದುರಿಸ್ತಾ ಇದ್ದಾಳೆ, ನಿಮ್ದೆಲ್ಲ ಬೇರೆನೆ ಕತೆ ಇದೆ. ಏ ಕರ್ಮದವಳೆ, ಇಷ್ಟೆಲ್ಲ ಆದ್ಮೇಲೆ ನೀನು ಮತ್ತೆ ಹೇಗೆ ಮದ್ವೆಗೆ ಒಪ್ಕೊಂಡೆ? ಇಷ್ಟೊತ್ತಿಗೆ ಇವಳ ಜಾಗದಲ್ಲಿ ಯಾರೇ ಇದ್ದಿದ್ರು ನನ್ನಿಂದ ಯಾಕಪ್ಪ ಬೇರೆಯವ್ರಿಗೆ ತೊಂದ್ರೆ ಅಂತ ಸತ್ತೇ ಹೋಗ್ತಾ ಇದ್ರು ಅಂತ ದೇವಕಿ ಹೇಳಿದ್ದೆ. ವೇದಾಗೆ ತುಂಬಾನೇ ಬೇಜಾರಾಗುತ್ತೆ. ಎಲ್ಲಾನು ಮೀರಿ ದೇವ್ರ ನಿರ್ಣಯ ಅಂತ ಒಂದಿರುತ್ತಲ್ವಾ. ಈ ಕಡೆ ವಿಕ್ರಮ್ ಆಗಿರೋದೆಲ್ಲ ನೆನ್ಪ್ ಮಾಡ್ಕೊಂಡು ತುಂಬಾನೇ ಕುಡಿತಾ ಇರ್ತಾನೆ. ಹಾಗೇನೆ ವೇದ ಕೂಡ ದೇವಕಿ ಹೇಳಿದ್ದೆಲ್ಲ ನೆನಪಾಗಿ ತುಂಬಾನೇ ಬೇಜಾರಾಗಿ ಅದೇ ಬೇಜಾರ್ನಲ್ಲಿ ದೇವಸ್ಥಾನಕ್ಕೆ ಬರ್ತಾಳೆ. ವೇದ ದೇವಸ್ಥಾನದಲ್ಲಿರೋ ವಿಷಯ ವಿಕ್ರಮ್ಗೆ ಗೊತ್ತಾಗಿ ಅದೇ ಕುಡ್ದಿರೋ ಮತ್ನಲ್ಲೇ ವಿಕ್ರಮ್ ಕೂಡ ದೇವಸ್ಥಾನಕ್ಕೆ ಬರ್ತಾನೆ. ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ವಿಕ್ರಮ್ ವೇದ ಹತ್ರ ಬಂದು ನಾನ್ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ನನ್ನನ್ನ ಪ್ರೀತಿಸ್ಬೇಕಷ್ಟೇ ಅಂತ ಹೇಳಿದ್ದೆ. ವೇದಗೆ ಏನ್ ಮಾಡ್ಬೇಕು ಏನ್ ಹೇಳ್ಬೇಕಂತ ಗೊತ್ತಾಗ್ದೆ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾಳೆ. ಬೇತಾಳ ಯಾವತ್ತಿದ್ರು ನನ್ನವಳೆ, ಅವಳು ನನ್ ಜೊತೆನೆ ಇರ್ಬೇಕು ಅಂತೇಳಿ ವಿಕ್ರಮ್ ಮನ್ಸಲ್ಲಿರೋದೆಲ್ಲ ಹೇಳಿ ಪೂಜೆಗೆ ಅಂತ ತಗೊಂಡೋಗ್ತಾ ಇದ್ದ ತಾಳಿ ಎತ್ಕೊಂಡು ಈ ವಿಕ್ರಮ್ ಬದುಕುದ್ರು ವೇದ ಜೊತೆನೆ ಸತ್ರು ವೇದ ಜೊತೆನೆ ಅಂತ ಹೇಳಿ ವೇದಗೆ ಬಲವಂತವಾಗಿ ತಾಳಿ ಕಟ್ತಾನೆ. ವೇದಗೆ ಆ ಕ್ಷಣ ತುಂಬಾನೇ ಶಾಕ್ ಆಗುತ್ತೆ. ವಿಕ್ರಮ್ ನಾನ್ ಇದನ್ನ ಯಾವ್ದೇ ಕಾರಣಕ್ಕೂ ಒಪ್ಪಲ್ಲ, ನಿನ್ ದುಡ್ಡು ತಪ್ಪು ಮಾಡ್ಬಿಟ್ಟೆ ಅಂತೇಳಿ ವೇದ ತಾಳಿನೇ ನೋಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಈ ಮದ್ವೆ ಆಗಿದ್ದು ಸರಿನಾ ತಪ್ಪಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.